ನಮಸ್ಕಾರ ಪ್ರಿಯ ವೀಕ್ಷಕರೇ, General TV ಕನ್ನಡಕ್ಕೆ ಸ್ವಾಗತ. ವೀಕ್ಷಕರೇ, ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಪವಾಡವೇ ನಡೆದಿದೆ. ನಟ ರಿಯಲ್ ಸ್ಟಾರ್ ಉಪೇಂದ್ರ ಮತ್ತು ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ನಟನೆಯ ಸಿನಿಮಾ ಒಂದು ಬರೋಬ್ಬರಿ 18 ವರ್ಷಗಳ ನಂತರ ಥಿಯೇಟರ್ಗೆ ಬಂದಿದೆ. ಹೌದು, ನಾವು ಹೇಳ್ತಾ ಇರೋದು ರಕ್ತ ಕಾಶ್ಮೀರ ಸಿನಿಮಾದ ಬಗ್ಗೆ. ಈ ಸಿನಿಮಾ ಯಾಕಿಷ್ಟು ತಡವಾಯಿತು? ಇದರಲ್ಲಿ ದಿವಂಗತ ನಟರಾದ ಪುನೀತ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ರವರು ಹೇಗೆ ಅಭಿನಯ ಮಾಡಿದ್ದಾರೆ? ಎಲ್ಲ ಕುತೂಹಲಕಾರಿ ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ಪಡೆದುಕೊಳ್ಳಿ. ವೀಕ್ಷಕರೇ, ಈ ಸಿನಿಮಾದ ಕತೆ ಶುರುವಾಗಿದ್ದು ಇವತ್ತಲ್ಲ ನಿನ್ನೆಯಲ್ಲ, ಬರೋಬ್ಬರಿ 18 ವರ್ಷಗಳ ಹಿಂದೆ, ಅಂದರೆ 2007ರಲ್ಲಿ ಹಿರಿಯ ನಿರ್ದೇಶಕ SV Rajendra Singh Babu ಅವರು ಈ ಚಿತ್ರವನ್ನು ಅದ್ದೂರಿಯಾಗಿ ಶುರು ಮಾಡಿದರು. ಆಗ ಈ ಸಿನಿಮಾದ ಹೆಸರು ಭೀಮೂಸ್ ಬ್ಯಾಂಗ್ ಬ್ಯಾಂಗ್ ಕಿಡ್ಸ್ ಅಂತ ಹೆಸರಿಟ್ಟಿದ್ರು. ಆದರೆ ಚಿತ್ರೀಕರಣ ಬಹುತೇಕ ಮುಗಿದಿತ್ತು, ಹಾಡುಗಳು ಕೂಡ ರೆಡಿ ಆಗಿದ್ವು. ಆದರೆ ಆ ಸಮಯದಲ್ಲಿ ಹಣಕಾಸಿನ ಸಮಸ್ಯೆ ಮತ್ತು ಬ್ಯಾಂಕಿಂಗ್ ವಿವಾದಗಳಿಂದಾಗಿ ಸಿನಿಮಾ ಬಿಡುಗಡೆ ಭಾಗ್ಯ ಕಾಣಲೇ ಇಲ್ಲ. ಸುಮಾರು 18 ವರ್ಷಗಳ ಕಾಲ ಈ ಸಿನಿಮಾ ಪೆಟ್ಟಿಗೆಯಲ್ಲೇ ಉಳಿದುಬಿಟ್ಟಿತ್ತು. ಈಗ ಯಾಕೆ ಬಿಡುಗಡೆ? ಇಷ್ಟು ವರ್ಷಗಳ ನಂತರ ಈಗ ಯಾಕೆ ರಿಲೀಸ್ ಆಗ್ತಿದೆ ಅಂತ ನಿಮಗೂ ಕೂಡ ಪ್ರಶ್ನೆ ಕಾಡ್ತಾ ಇರಬಹುದು. ಮೊದಲನೇದಾಗಿ, ನಿರ್ದೇಶಕರು ಈ ಚಿತ್ರದ ಮೇಲಿನ ಭರವಸೆ ಕೈ ಬಿಟ್ಟಿಲ್ಲ. ಎರಡನೇದಾಗಿ, ಈ ಚಿತ್ರದಲ್ಲಿರುವ ಕಾಶ್ಮೀರ ಮತ್ತು ದೇಶಪ್ರೇಮದ ಕತೆ ಈಗಿನ ಕಾಲಕ್ಕೆ ಹೆಚ್ಚು ಪ್ರಸ್ತುತವಾಗಿದೆ. POK ವಿಷಯ ಇವತ್ತಿಗೂ ಕೂಡ ಸದ್ದು ಮಾಡ್ತಾ ಇದೆ. ಅದಕ್ಕಾಗಿ ಈ ಸಿನಿಮಾವನ್ನ ರೀ ಎಡಿಟ್ ಮಾಡಿ ಇಂದಿನ ತಂತ್ರಜ್ಞಾನಕ್ಕೆ ತಕ್ಕಂತೆ ಅಪ್ಡೇಟ್ ಮಾಡಿ ರಕ್ತ ಕಾಶ್ಮೀರ ಅನ್ನುವ ಹೊಸ ಹೆಸರಿನಲ್ಲಿ ಬಿಡುಗಡೆ ಮಾಡಲಾಗಿದೆ. ಇನ್ನು ಈ ಸಿನಿಮಾದ ಹೈಲೈಟ್ಸ್, ಈ ಸಿನಿಮಾದಲ್ಲಿರುವ ಟಾಪ್ 3 ವಿಶೇಷತೆಗಳನ್ನು ನಾವಿಲ್ಲಿ ನೋಡ್ತಾ ಹೋಗಬೇಕು. ಉಪ್ಪಿ ಮತ್ತು ರಮ್ಯಾ ಜೋಡಿ ಬಹಳ ದಿನಗಳ ನಂತರ ಇವರಿಬ್ಬರನ್ನ ಯೌವನದ ದಿನಗಳಲ್ಲಿ ತೆರೆಯ ಮೇಲೆ ನೋಡುವುದೇ ಒಂದು ಸಂಭ್ರಮವಾಗಿತ್ತು. ದಿಗ್ಗಜ ನಟರ ದರ್ಶನ. ಇನ್ನು ಈ ಸಿನಿಮಾದ ಒಂದು ಹಾಡಿನಲ್ಲಿ ದಿವಂಗತ ನಟ ಡಾಕ್ಟರ್ ವಿಷ್ಣುವರ್ಧನ್ ರವರು, ರೆಬಲ್ ಸ್ಟಾರ್ ಅಂಬರೀಶ್ ಅವರು ಮತ್ತು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸೇರಿದಂತೆ 15ಕ್ಕೂ ಅಧಿಕ ಕನ್ನಡದ ಸೂಪರ್ ಸ್ಟಾರ್ಗಳು ಕಾಣಿಸಿಕೊಂಡಿದ್ದಾರೆ. ಇದು ಕನ್ನಡಿಗರಿಗೆ ಒಂದು ಎಮೋಷನಲ್ ಕ್ಷಣ. ಇನ್ನು ಸಾಹಸ ದೃಶ್ಯಗಳು, ಮಕ್ಕಳನ್ನ ಭಯೋತ್ಪಾದಕರಿಂದ ರಕ್ಷಿಸುವ ಸ್ಟಂಟ್ ಆಧಾರಿತ ಕತೆ ಇದಾಗಿದ್ದು ಉಪೇಂದ್ರ ಅವರ ಮ್ಯಾಜಿಕ್ ಇಲ್ಲೂ ಕೂಡ ಕೆಲಸ ಮಾಡಿದೆ. ಈ ಸಿನಿಮಾದ ಕತೆ.
ಇನ್ನು ಬೆಂಗಳೂರಿನಲ್ಲಿ ಮಕ್ಕಳಿಗಾಗಿ ಸ್ಟಂಟ್ ಸ್ಕೂಲ್ ನಡೆಸುವ ನಾಯಕ ಆ ಮಕ್ಕಳನ್ನ ಕಿಡ್ನಾಪ್ ಮಾಡಿ ಕಾಶ್ಮೀರಕ್ಕೆ ಕರೆದೊಯ್ಯುವಾಗ ಅವರನ್ನು ಹೇಗೆ ರಕ್ಷಣೆ ಮಾಡ್ತಾನೆ ಅನ್ನೋದೇ ಈ ಸಿನಿಮಾದ ಕ್ಲೈಮ್ಯಾಕ್ಸ್. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನು ನಾವು ಹೇಗೆ ಪಡೆಯಬೇಕು ಎಂಬ ಗಂಭೀರ ವಿಷಯವನ್ನು ಇಲ್ಲಿ ಚರ್ಚಿಸಲಾಗಿದೆ. ಕೊನೆಯದಾಗಿ ಹೇಳಬೇಕಂದ್ರೆ, ಹಳೆಯ ವೈಬ್ ಮತ್ತು ಹೊಸ ಕಥೆಯ ಅದ್ಭುತ ಸಮ್ಮಿಲನ ಈ ರಕ್ತ ಕಾಶ್ಮೀರ. ನೀವು ಆಲ್ರೆಡಿ ಸಿನಿಮಾ ನೋಡಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ನೋಡಿಲ್ಲ ಅಂದರೆ ಈ ವೀಕೆಂಡ್ನಲ್ಲಿ ಖಂಡಿತ ಥಿಯೇಟರ್ಗೆ ಹೋಗಿ ಸಿನಿಮಾವನ್ನು ನೋಡಿ. ಕನ್ನಡ ಸಿನಿಮಾಗಳನ್ನು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಭೇಟಿ ಆಗ್ತೀನಿ. ಧನ್ಯವಾದ.